ನೋಡಿ, ಒಂದು ಹೇಳ್ತೀನಿ, ಇವತ್ತು ಎಲ್ಲರೂ ಕೂಡ ಇಡೀ ವಿಶ್ವ ಮತ್ತು ಯಾರು ಮಾನವೀಯತೆಯ ಮೇಲೆ ನಂಬಿಕೆ ಇಟ್ಕೊಂಡಂಥವ್ರು ಎಲ್ಲರೂ ಕೂಡ ಈ ಪಹಲ್ಗಾಮ್ನಾಗ ಆಗಿದಂಥ ಏನು ನಿರಪರಾಧಿಗಳ ಮೇಲೆ, ಪ್ರವಾಸಿಗರ ಮೇಲೆ ಇವತ್ತು ಏನು ಉಗ್ರವಾದಿಗಳು, ಟೆರರಿಸ್ಟು ಅವ್ರನ್ನ ಹತ್ತಿಕ್ಕಿ ಕೊಂದಿದ್ದಾರೆ. ಅದು ಅತ್ಯಂತ ಒಂದು ಹೀನಾಯ ಕೃತಿ ಮತ್ತು ಹೇಡಿತನದ ಕೃತಿ. ಅದು ಎಲ್ಲರೂ ಕೂಡ ಅದನ್ನು ಖಂಡಿಸ್ತೀವಿ. ಇವ್ರನ್ನ ನಾವು ಇವತ್ತು ದಿವಸ ಹುಡುಕ್ಯಾಡಿ ಅವತ್ತು ನಾವು ತೆಗೆದು ಅವ್ರನ್ನ ಗುಂಡಿಟ್ಟು ಕೊಲ್ಬೇಕು ಅವ್ರನ್ನ. ಇದ್ರಾಗ ಎರಡು ಮಾತು ಇಲ್ಲ. ನಾನು ಅವತ್ತು ಕೂಡ ಅದೇ ಹೇಳ್ತೀನಿ, ಹುಡುಕಾಡಿ ಅವ್ರನ್ನ ತಂದು ಹೋಗ್ಬೇಕು. ಮತ್ತು ಪಾಕಿಸ್ತಾನದ ಹಿಂದೆ ಏನಿದೆ, ಪಾಕಿಸ್ತಾನದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದನ್ನು ಮೂಲೆಗುಂಪು ಮಾಡಬೇಕು. ಪಾಕಿಸ್ತಾನಕ್ಕೆ ಯಾರು ಕೂಡ ಒಂದು ಸಂಬಂಧವನ್ನು, ಎಲ್ಲ ರಾಷ್ಟ್ರಗಳ ಸಂಬಂಧವನ್ನು ಕಡಿದುಕೊಳ್ಬೇಕು. ಯಾರೂ ಕೂಡ ಪಾಕಿಸ್ತಾನಕ್ಕೆ ಸಹಾಯ ಮಾಡುವಂಥದ್ದು ನಿಲ್ಲಬೇಕು. ಮತ್ತು ಇದು ಒಂದು ಭಾಗ. ಇಲ್ಲಿ ನಾವು ಅನೇಕರು ಇವತ್ತು ದಿವಸ ಇಸ್ಲಾಂನಲ್ಲಿ, ಅಲ್ಲಿಯ ಪಹಲ್ಗಾಮ್ನಲ್ಲೇ ಕೂಡ ಇವತ್ತು ದಿವಸ ಅಲ್ಲಿ ಕಾಶ್ಮೀರದಾಗ ಹೇಳಿದ್ರು, ಇಸ್ಲಾಂನಲ್ಲಿ ಇಂಥ ಕೃತ್ಯಗಳಿಗೆ ಅವಕಾಶ ಇಲ್ಲ, ಅದು ಮಾನವೀಯತೆಯನ್ನು ಇದು ಮಾಡುವಂಥದ್ದು ಅಂತೇಳಿ, ನಿರಪರಾಧಿಗಳನ್ನ ಇದು ಮಾಡುವಂಥದ್ದು ಕೂಡ ಇಸ್ಲಾಂನಲ್ಲಿ ಇಲ್ಲ ಇವತ್ತು ದಿವಸ. ಮತ್ತು ಅಲ್ಲಿ ಅನೇಕರು ಮುಸಲ್ಮಾನರು ಕೂಡ ಜೀವನ ಉಳಿಸಿದ್ದಾರೆ, ಸಹಾಯಕ್ಕೆ ಬಂದಿದ್ದಾರೆ. ಮತ್ತು ಅವ್ರಿಗೂ ಕೂಡ ಕಾಶ್ಮೀರದಲ್ಲಿ ಒಂದು ವಾತಾವರಣ ಏನಾಗಿತ್ತು ಅಂದರೆ ಇವತ್ತು ದಿವಸ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇತ್ತು. ನಾನು ಹೇಳಿದ ಒಬ್ಬರು ಹೇಳಿದರು, ಸುಮಾರು 20,000 ಜನಕ್ಕೆ ಅದು ಉದ್ಯೋಗ ಸಿಕ್ಕಿತ್ತು ಅದು ಟೂರಿಸಮ್ ಇದರಿಂದ ಅಂತೇಳಿ. ಇದನ್ನು ಇವರು ಬಂದು ಹಾಳು ಮಾಡಿದ್ದಾರೆ. ಇದಕ್ಕೆ ಯಾರೂ ಕಾಶ್ಮೀರದಲ್ಲಿಯೂ ಕೂಡ ಇದಕ್ಕೆ ಯಾರ್ದು ಬೆಂಬಲ ಇಲ್ಲ. ಇಲ್ಲಿ ನಿನ್ನೆ ಪಾಪ ನಿಮ್ಮ CM ಅವರು ಕೂಡ ಪಾಪ ಕಣ್ಣೀರು ಹಾಕಿದ್ದಾರೆ. ನಾನು ಇದನ್ನು ರಕ್ಷಣೆ ಮಾಡೋಕ್ಕಾಗಿಲ್ಲಪ್ಪ ಅಂತ ಹೇಳ್ತಾ ಒಂದು ದಿವಸ ತಮ್ಮ ತಪ್ಪೊಪ್ಪಿಗೆಯನ್ನು ದಿವಸ ಮಾಡ್ಕೊಂಡಿದ್ದಾರೆ. ಭಾಳ ದೊಡ್ಡದು ಒಂದು ದಿವಸ. ಮತ್ತು ಇದನ್ನು ನಾನು ರಾಜ್ಯ ರಚನೆಗೆ ನಾನು ಇದನ್ನು ಈ ಅವಕಾಶವನ್ನು ನಾನು ಬಳಸ್ಕೊಳ್ಳೋದಿಲ್ಲ ಅಂತ, ಅರ್ಥ ಹೀನಾಯ ಇದಕ್ಕೆ ನಾನು ಹೋಗೋದಿಲ್ಲ, ಕೆಳಮಟ್ಟಕ್ಕೆ ನಾನು ಹೋಗೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಅಲ್ಲೆಲ್ಲ ಇವತ್ತು ಕಾಶ್ಮೀರದಲ್ಲಿಯೂ ಕೂಡ ವಾತಾವರಣ ಅಲ್ಲಿ ಸ್ಥಳೀಯರಿಗೆ ಅಲ್ಲೆಲ್ಲನೂ ಕೂಡ ಅವರೆಲ್ಲರೂ ಭಾರತದ ಜೊತೆಗಿದ್ದಾರೆ. ಮತ್ತು ಅವರೆಲ್ಲರೂ ಕೂಡ ಏನಾಗಿದೆ ಅಂದರೆ ಇವತ್ತು ದಿವಸ ಅಲ್ಲಿ ಶಾಂತಿ ನೆಲೆಸಬೇಕು, ಪ್ರವಾಸೋದ್ಯಮ ನೆಲೆಸಬೇಕು, ಎಲ್ಲರೂ ಒಂದು ಸಹಬಾಳ್ವೆಯನ್ನು ಮಾಡಬೇಕು, ಅಭಿವೃದ್ಧಿ ಹೊಂದಬೇಕು ಅಂಥೇಳಿ ಇವತ್ತು ಕಾಶ್ಮೀರದ ಜನತೆ, ಇವತ್ತು ಹಿಂದೂಗಳು, ಮುಸಲ್ಮಾನರು, ಎಲ್ಲ ವರ್ಗದ ಜನರು ಕೂಡ ಇವತ್ತು ದಿವಸ ಅಲ್ಲಿ ಅದನ್ನು ಆಸೆ ಪಟ್ಟಿದ್ದಾರೆ. ಅವರೆಲ್ಲವನ್ನ ಇವತ್ತು ದಿವಸ ಇದು ಆದಮೇಲೆ ಆ ಟೂರಿಸಂ ಡೆವಲಪ್ಮೆಂಟ್ ಆಗೋದು, ಎಂಪ್ಲಾಯ್ಮೆಂಟು, ಇದು ಬಹುಶಃ ಇದು ಈ ಉಗ್ರರಿಗೆ ಇದನ್ನು ಡಿಸ್ಟರ್ಬ್ ಮಾಡಬೇಕು, ಈ ಟೂರಿಸಮನ್ನು ಡಿಸ್ಟರ್ಬ್ ಮಾಡಬೇಕು, ಎಕನಾಮಿಯನ್ನು ಡಿಸ್ಟರ್ಬ್ ಮಾಡಬೇಕು, ಮತ್ತೆ ಅವರು ಅಡ್ಡದಾರಿ ಹಿಡಿಬೇಕು ಜನ, ಆ ಉದ್ದೇಶವನ್ನು ಇಟ್ಕೊಂಡು ಮಾಡಿದಂಥದ್ದು. ಹೀಗಾಗಿ ಇದನ್ನು ಎಲ್ಲರೂ ತೀವ್ರತರವಾಗಿ ಎಲ್ಲ ಜಾತಿ ಧರ್ಮದವರು ಇದನ್ನು ಖಂಡನೆ ಮಾಡ್ತಿದ್ದಾರೆ. ಮತ್ತು ಅಲ್ಲಿಯ ಮುಸ್ಲಿಮ ಉಲೇಮಾ ಏನು ದೊಡ್ಡ ಒಂದು ಸಂಸ್ಥೆ ಇದೆ, ಅದನ್ನು ಕೂಡ ಖಂಡನೆ ಮಾಡಿದ್ದಾರೆ, ಎಲ್ಲ ಇದನ್ನು ಖಂಡನೆ ಮಾಡಿದ್ದಾರೆ. ಅಲ್ಲಿ ಸ್ಥಳೀಯರು ಎಲ್ಲರೂ ನೆರವಿಗೆ ಬಂದಿದ್ದಾರೆ, ಮುಸ್ಲಿಮರು ಎಲ್ಲರೂ ಕೂಡ ಅದನ್ನು ನೆರವಿಗೆ ಬಂದಿದ್ದಾರೆ. ಅನೇಕರು ರಕ್ಷಣೆ ಮಾಡುವ ಜೀವನ ಕಳ್ಕೊಂಡಿದ್ದಾರೆ ರಕ್ಷಣೆ ಮಾಡ್ಕೊಂತ. ಸೊ ಹೀಗಾಗಿ ಇವತ್ತು ಕಾಶ್ಮೀರ ಅದು ಅವಿಭಾಜ್ಯ ಭಾರತ ದೇಶದ ಇದು, ಅಲ್ಲಿ ಜನತೆ ಎಲ್ಲರೂ ಕೂಡ ಭಾರತೀಯರು, ಅವರು ಮುಸ್ಲಿಮ್ಸ್ ಇರ್ಬೋದು, ಹಿಂದೂಗಳು ಇರ್ಬೋದು, ಮತ್ತು ಅವರೆಲ್ಲರೂ ಕೂಡ ಭಾರತದ ಜೊತೆಗಿದ್ದಾರೆ. ಈ ಪಾಕಿಸ್ತಾನದ ಈ ಉಗ್ರವಾದಿಗಳನ್ನ ಇವತ್ತು ದಿವಸ ಅವರೆಲ್ಲರೂ ಕೂಡ ತಿರಸ್ಕಾರವನ್ನು ಮಾಡಿದ್ದಾರೆ.
ಸರ್, POKನ ವಾಪಸ್.
ಅದು ರಾಜತಾಂತ್ರಿಕ ಪ್ರಶ್ನೆ ಆಗ್ತದೆ. ಇವತ್ತು ದಿವಸ ನಾನು ಏನೋ ಒಂದು ಹೇಳುವಂಥದ್ದು ನಾವು ಇವತ್ತು ದಿವಸ ಹೇಳ್ತೇನೆ. ಇವತ್ತು ಎಲ್ಲ ವಿಶ್ವದ ಎಲ್ಲ ರಾಜ್ಯಗಳನ್ನ ಇವತ್ತು ನಾನು ನೋಡ್ತಾ ಇದ್ದೆ, ಇವತ್ತು ಚೈನಾದವರು ಏರ್ಫೋರ್ಸನ್ನು ಕೊಡ್ತಾ ಇದ್ದಾರೆ ಅಂಥೇಳಿ ಇವತ್ತು ದಿವಸ ವಿಮಾನಗಳನ್ನ ಕೊಡ್ತಾ ಇದ್ದಾರೆ ಅಂತ ಕೊಟ್ಟಿದ್ದಾರೆ ಅಂತ ಕೊಡ್ತಾ ಇದ್ದಾರೆ. ಇವೆಲ್ಲನೂ ಕೂಡ ಅವರೆಲ್ಲರಿಗೂ ಕೂಡ ಮನವಟ್ಟು ಮಾಡಿಕೊಡ್ಬೇಕು. ನಾವು ರಾಜತಾಂತ್ರಿಕ ಹೊರಿಸ್ಕೊಂಡು ಈ ರೀತಿ ನಾಳೆ ಅವ್ರ ದೇಶದಲ್ಲಾದರೆ ನಿರಪರಾಧಿಗಳ ಮೇಲೆ ಅವ್ರ ಮೇಲೆ ಇದು ಆದರೆ ಈ ಟೆರರಿಸಮನ್ನು ಹತ್ತಿಕ್ಬೇಕು. ಇದಕ್ಕೆ ಅಮೇರಿಕಾನೂ ನಮಗೆ ನಮ್ಮ ಜೊತೆಗಿರಬೇಕು, ಯುರೋಪಿಯನ್ ರಾಷ್ಟ್ರಗಳು ನಮ್ಮ ಜೊತೆಗೆ ಇರಬೇಕು, ಆಮೇಲೆ ಇವತ್ತೊಂದು ದಿವಸ ಚೈನಾನೂ ಕೂಡ ಇರಬೇಕು. ಎಲ್ಲ ರಾಷ್ಟ್ರಗಳು ಮತ್ತು ಭಾರತದ ಸುತ್ತಮುತ್ತ ಇರುವಂಥ ಎಲ್ಲ ದೇಶಗಳೇನಿದ್ದಾವೆ ಆ ಎಲ್ಲ ದೇಶಗಳು ಇವತ್ತು ದಿವಸ ಪರಸ್ಪರ ನಾವು ಈ ಟೆರರಿಸಮನ್ನು ಅವರಲ್ಲಿ ಆದಾಗ ನಾವು ಅದನ್ನು ಅವ್ರ ನೆರವಿಗೆ ನಾವು ಬರಬೇಕು. ಈ ರೀತಿ ಇವತ್ತು ದಿವಸ ಆಗಿ ಇವತ್ತು ದಿವಸ ಈ ಪಾಕಿಸ್ತಾನ ಏನಿದೆ ಅದೊಂದು ದರಿದ್ರ ದೇಶ, ಅದು ಅವರಲ್ಲಿ ಏನೂ ಇಲ್ಲ, ಅದು ಅವ್ರಿಗೆ ಬೇರೆ ಕೆಲಸನೂ ಇಲ್ಲ, ಬರೀ ಇಂಥ ಕೆಲಸಗಳನ್ನು ಮಾಡ್ಕೊಂಡು ಇವತ್ತು ದಿವಸ ಮುಂದಡೆದಿದ್ದಾರೆ. ಬಹುಶಃ ಯಾರೂ ಕೂಡ ಅದನ್ನು ಒಪ್ಪೋದಿಲ್ಲ. ಅವ್ರ ರಾಷ್ಟ್ರದಲ್ಲೇ ಅವ್ರ ಪರಿಸ್ಥಿತಿ ಏನಿದೆ ಅಂತಂದು ಎಲ್ಲರಿಗೂ ಗೊತ್ತಿದೆ. ಅನೇಕರು ಜನ ಇವತ್ತು ದಿವಸ ಸೇನೆದಲ್ಲಿ ರಾಜೀನಾಮೆ ಕೊಟ್ಟು ಹೋಗಿದ್ದಾರೆ, ಅನೇಕರು ಅಲ್ಲಿ ಟೀಕೆ ಮಾಡ್ತಾ ಇದ್ದಾರೆ. ಹೀಗಾಗಿ ಅದೊಂದು ಹೇಯ ಕೃತ್ಯ, ಅದೊಂದು ಹೇಡಿತನದ ಕೃತ್ಯ ನಿರಪರಾಧಿಗಳ ಮೇಲೆ, ಪಾಪ ಟೂರಿಸಂ ಮೇಲೆ. ಮತ್ತು ನಮ್ಮ ಕೇಂದ್ರ ಸರ್ಕಾರ ಕೂಡ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ನಾವು ಅಲ್ಲಿ ಎಲ್ಲ ಸಂಪೂರ್ಣವಾದಂಥ ಫೋರ್ಸಸ್ಸನ್ನು ವಿಡ್ರಾ ಮಾಡಿದ್ದೀವಿ, ಸೈನ್ಯವನ್ನು ವಿಡ್ರಾ ಮಾಡ್ಕೊಂಡಿದ್ದೀವಿ, ಅದರ ಒಂದು ದುರುಪಯೋಗನ ಪಡ್ಕೊಂಡಿದ್ದಾರೆ. ನಾನು ಇದರಲ್ಲಿ ರಾಜಕೀಯ ಮಾಡಲಿಕ್ಕೆ ಬಯಸೋದಿಲ್ಲ, ಆದರೆ ಇವತ್ತು ದಿವಸ ಒಂದು ಸೂಕ್ತವಾದಂಥ ಪೊಲೀಸ್ ವ್ಯವಸ್ಥೆ, ಬಂದೋಬಸ್ತ್ ವ್ಯವಸ್ಥೆ ಅಡಿಕ್ವೇಟ್ ಆಗಿ ಇವತ್ತು ದಿವಸ ಅದನ್ನು ಅಲ್ಲಿ ಸೈನ್ಯ ವ್ಯವಸ್ಥೆ ಮಾಡಬೇಕು. ಯಾಕಂದರೆ ಅಲ್ಲಿ ಏನೂ ಕೂಡ ಇವತ್ತು ದಿವಸ ಇದು ಇರ್ತಿದ್ರಾಗ ಈ ರೀತಿ ಅದನ್ನು ದುರುಪಯೋಗ ಪಡ್ಕೊಂಡಿದ್ದಾರೆ. ಅಲ್ಲಿ ಎಲ್ಲನೂ ಕೂಡ ಸ್ವಲ್ಪ ತಕ್ಕ ಮಟ್ಟಿಗೆ ಇವತ್ತೊಂದು ದಿವಸ ಸೈನ್ಯವನ್ನು, ತಕ್ಕ ಮಟ್ಟಿಗೆ ಇವತ್ತೊಂದು ದಿವಸ ಪೊಲೀಸರನ್ನ ಇವತ್ತೊಂದು ದಿವಸ ಅಲ್ಲೆಲ್ಲ ಕಡೆನೂ ಕೂಡ ಅದು ಮಾಡಬೇಕು. ಮತ್ತು ಟೂರಿಸಮ್ ಇವತ್ತೊಂದು ದಿವಸ ಮತ್ತೆ ಅದನ್ನು ಬೆಳವಣಿಗೆ ಆಗಬೇಕು, ಮತ್ತೆ ನಾರ್ಮಲ್ ಸ್ಥಿತಿಗೆ ಬರಬೇಕು. ನಾನು ನಿನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ ಟಿವಿಯಲ್ಲಿ, ನಮ್ಮ ಅತುಲ್ ತಿವಾರಿ ಒಬ್ಬ ನಮ್ಮ ಹಿಂದಿ ಇದರಲ್ಲಿ ಆ್ಯಕ್ಟರು, ಶ್ರೇಷ್ಠ ಇದರಿಂದ ಬಂದಂಥವನು, ಅವರು ಅಲ್ಲಿ ಹೋಗಿದ್ದಾರೆ, ಪಾಲ್ಗಾಮ್ಗೆ ಹೋಗಿದ್ದಾರೆ. ನಿಮ್ಗೆ ಶೇರ್ ಮಾಡ್ತೀನಿ, ಬಂದಿರ್ಬೇಕು, ಇರ್ಬೇಕು ನಿಮ್ಮ ಹತ್ರ ಹೋಗಿ. ಅತುಲ್ ತಿವಾರಿ ಅಲ್ಲ, ಅವರು ಹೋಗಿ ಒಂದು ದಿವಸ ಅಲ್ಲಿ ಹೋಗಿ ಮತ್ತೆ ಅದು ನಮ್ಮದು ಕಾಶ್ಮೀರ ನಮ್ಮದು ನಮ್ಮ ಇದು ಅಂಥೇಳಿ ಇದು ಮಾಡಿದ್ದಾರೆ. ಅದಕ್ಕೆ ಭಾಳಷ್ಟು ಪ್ರೋತ್ಸಾಹ ಬಂದಿದೆ, ಭಾಳಷ್ಟು ಜನಕ್ಕೆ ಅದಕ್ಕೆ ಇದು ಆಗಿದೆ. ಮತ್ತೆ ಸಹಜ ಸ್ಥಿತಿಗೆ ಬರಬೇಕು. ಮತ್ತೆ ಅದು ನಮ್ಮ ಕಾಶ್ಮೀರ ನಮ್ಮ ಭಾರತ ದೇಶದ ಸ್ವಿಟ್ಜರ್ಲ್ಯಾಂಡ್ ಇದ್ದಂಗೆ ಅದು. ಅದನ್ನು ಅಭಿವೃದ್ಧಿ ಆಗಲಿಕ್ಕೆ ಮತ್ತೆ ಟೂರಿಸಮ್ ಇವತ್ತು ದಿವಸ ಅಭಿವೃದ್ಧಿ ಬರಬೇಕು. ನಾವು ಎಲ್ಲರೂ ಕೂಡ ಅವ್ರಿಗೆ ಯಾರು ಪಾಪ ಅವ್ರ ಜೀವವನ್ನು ಕಳೆದಾರೆ ಅವ್ರಿಗೆ ನಾವು ಸಂತಾಪವನ್ನು ಸಲ್ಲಿಸುವ ಮೂಲಕ ಅವ್ರಿಗೆ ಧೈರ್ಯ ತರಬೇಕು. ಮತ್ತು ಇದರಿಂದ ನಾವು ವಿಚಲಿತರಾಗಿ ನಾವು ಇದಾಗೋದಿಲ್ಲ. ಏನು ಅತುಲ್ ತಿವಾರಿ ಅವರು ಹೇಳಿದಾಗೆ ಇವತ್ತೊಂದು ದಿವಸ ನಾವು ಕಾಶ್ಮೀರಕ್ಕೆ ನಾವು ಹೋಗಬೇಕು. ಕೇಂದ್ರ ಸರ್ಕಾರ ಸೂಕ್ತವಾದಂಥ ರಕ್ಷಣೆಯನ್ನು ಎಲ್ಲರಿಗೂ ಪ್ರವಾಸಿಗರಿಗೆ ಕೊಡಬೇಕು.
ಸರ್, ಚಲಾಯಿತರು ಅಂತ ಮಾತಿದೆ.
ಯಾವುದು
ಪಾಕ್ ವಿರುದ್ಧ ಯುದ್ಧ ಬೇಡ ಅಂತ.
ಆ ಹೇಳಿಕೆಯನ್ನು ತಿರುಚಿದ್ದು ಅಂತ.
ಅವರು ನೋಡಿ ಯಾವ ಅರ್ಥದಲ್ಲಿ ಅವ್ರು ಹೇಳಿದ್ದಾರೆ. ಇವತ್ತು ಯುದ್ಧ ಅಂದಮೇಲೆ ಇವತ್ತು ದಿವಸ ಎರಡೂ ಕಡೆ ಇವತ್ತು ದಿವಸ ಹಾನಿ ಆಗ್ತದೆ. ಅದರ ಅರ್ಥ ಯುದ್ಧ ಮಾಡೋದು ಬೇಡ, ಯುದ್ಧ ಮಾಡಲೇಬೇಕು. ಇವ್ರು ಪಾಕಿಸ್ತಾನದವ್ರನ್ನ ನಾವು ಇವ್ರನ್ನ ಹತ್ತಿಕ್ಲೇಬೇಕು, ಇವ್ರನ್ನ ವೈಪೌಟೆ ಮಾಡ್ಬೇಕು ಇವ್ರನ್ನ. ಆದರೆ ಇವತ್ತು ದಿವಸ ಎರಡೂ ಕಡೆ ಹಾನಿ ಆಗ್ತದೆ, ಇದರಿಂದ ಯುದ್ಧದಿಂದ ಯುದ್ಧ ಸೊಲ್ಯೂಷನ್ ಅಲ್ಲ ಅಂತ ಉದ್ದೇಶದಿಂದ ಅವರು ಒಂದು ರೀತಿಯಿಂದ ಹೇಳಿದ್ದಾರೆ. ಯಾಕಂದ್ರೆ ಅವರು ಒಂದು ನ್ಯೂಕ್ಲಿಯರ್ ಸ್ಟೇಟ್ ಇದ್ದಾರೆ, ಅವ್ರ ಹತ್ರ ನ್ಯೂಕ್ಲಿಯರ್ ಇದು ಇದೆ. ಹೀಗಾಗಿ ನಾವು ಭಾಳ ಎಚ್ಚರಿಕೆಯಿಂದ ನಾವು ಯುದ್ಧ ಮಾಡಲೇಬೇಕು, ಅದ್ರಾಗ ಎರಡು ಮಾತಿಲ್ಲ. ಭಾಳ ಎಚ್ಚರಿಕೆಯಿಂದ ಭಾಳ ಇದರಿಂದ ಮಾಡಬೇಕು, ಅದು ಬುಮ್ರಂಗ್ ಆಗಬಾರ್ದು. ಆದರೆ ಇದನ್ನು ಅವ್ರ ಮೇಲೆ ಇದು ಹಿಂದೆ ಇಂದಿರಾ ಗಾಂಧಿ ಅವರು ಯಾವ ರೀತಿ ಮಾಡಿದರು ಆ ರೀತಿ ನರೇಂದ್ರ ಮೋದಿಯವರು ಕೂಡ ಎಲ್ಲ ವಿಶ್ವಾಸಕ್ಕೆ ಇಟ್ಕೊಂಡು ಎಲ್ಲ ಆಯಾಮಗಳು ಇಟ್ಕೊಂಡು ನಮ್ಮ ದೇಶಕ್ಕೇನು ಹಾನಿ ಆಗಬಾರ್ದು, ನಮ್ಮ ಜನರಿಗೇನು ಹಾನಿ ಆಗಬಾರ್ದು, ಆ ರೀತಿ ಇವತ್ತೊಂದು ದಿವಸ ಅವ್ರ ಮೇಲೆ ಸ್ಟ್ರೈಕ್ ಆಗಲೇಬೇಕು.
ಅಣುಬಾಂಬ್
ಹಿಂದಕ್ಕೆ ಬಾಲಾಕೋಟ್ ಆಗಿದೆ, ಇದು ಆಗಿದೆ, ಅವೆಲ್ಲ ಆಗಿದೆ, ಸ್ಟ್ರೈಕ್ಸ್ ಅನೇಕ ಕಡೆ ಆಗಿದಾವೆ. ಮತ್ತು ಇದು ಮೊದಲೇ ಬಾರಿ ಅಲ್ಲ, ಇದು ಮುಂಬೈನಲ್ಲಿ ದಾಳಿ ಮಾಡಿದರು ಈ ಹೇಡಿ ಕೃತ್ಯನ, ಅಮೆರಿಕಾದಲ್ಲಿಯೂ ಕೂಡ ಮಾಡಿದರು, ಮೊನ್ನೆ ಪುಲ್ವಾಮ ಮಾಡಿದರು.
ಅದು ಭಯ
ಇವ್ರಿಗೆ ಈ ಪಾಕಿಸ್ತಾನ ತಕ್ಕ ಒಂದು ಶಾಸ್ತಿಯನ್ನು ಕೊಡಬೇಕು. ಹಿಂದೆಲೇ ನಾವು ಯುದ್ಧಕ್ಕೆ ತಯಾರಿ ಆಗಲೇಬೇಕು, ನಾವು ಯುದ್ಧ ಮಾಡಲೇಬೇಕು. ಆದರೆ ನಾವು ಭಾಳಷ್ಟು ಎಚ್ಚರಿಕೆಯಿಂದ, ಭಾಳಷ್ಟು ಶಿಸ್ತಿನಿಂದ, ಭಾಳಷ್ಟು ಪರಿಣಾಮಕಾರಿಯಾಗಿ ನಾವು ಎಲ್ಲ ಆಯಾಮಗಳನ್ನ ಇದು ಮಾಡಿಕೊಂಡು ಅವ್ರನ್ನ ಸದೆ ಬಿಡಬೇಕು.
ಅಣುಬಾಂಬ್ ಇರುವುದೇ ಭಾರತಕ್ಕಾಗಿ ಅಂತ ಹೇಳ್ತಾರೆ. ಅಣುಬಾಂಬ್ ಇರುವುದೇ ಭಾರತಕ್ಕಾಗಿ ಅಂತ.
ಭಾರತ ಅವು
ಅದೇ ಅದೇ ಅದನ್ನೇ ಅದಕ್ಕೆ ಇರ್ತದಲ್ಲ, ನಾನು ಅದೇ ಹೇಳ್ತೀನಿ. ಅದಕ್ಕೆ ನಾವು ಕಾಶಿಯಸ್ ಆಗ್ಬೇಕು. ಅದನ್ನೆಲ್ಲನೂ ಕೂಡ ಪ್ರಿಕಾಷನರಿ ಏನೇನು ನಾವು ಅದನ್ನು ತೆಗೆದುಕೊಂಡು ಮಾಡಬೇಕು. ಅವ್ರು ಅದೇ ಹಂಚಿಕೆ ಆಗ್ತಾರೆ, ಅಣುಬಾಂಬದ ಹಂಚಿಕೆ ಆಗ್ತಾರೆ ಏನ್ರಿ.
ಸರ್, ಬಾಬಾ
ಅದೇನ ಅಣುಬಾಂಬವನ್ನು ಇದರಿಂದನೂ ಕೂಡ ನಾವು ರಕ್ಷಣೆ ಮಾಡ್ಕೊಳ್ಳೋಕೆ ಭಾರತಕ್ಕೆ ಶಕ್ತಿ ಇದೆ. ಅದೆಲ್ಲವನ್ನ ವಿಚಾರ ಮಾಡ್ಕೊಂಡು ಮಾಡಬೇಕು. ನಾ ಇದನ್ನ ಬಹಿರಂಗ ಮಾತಾಡುವಂಥದ್ದಲ್ಲ, ಇದು ನಾವು ಮಾತಾಡುವಂಥದ್ದಲ್ಲ, ನೀವು ಮಾತಾಡುವಂಥದ್ದಲ್ಲ ಅಷ್ಟೇ. ಒಟ್ಟು ಪಾಕಿಸ್ತಾನನ ಸದೆ ಬಡಿಬೇಕು. ಇಂದಿರಾ ಗಾಂಧಿ ಅವರು ಹೆಂಗೆ ಕ್ರಮ ಕೈಗೊಂಡಿದ್ರು ಹಿಂದೆ, ಆ ರೀತಿ ಒಂದು ದಿಟ್ಟ ಕ್ರಮ ಮೋದಿಯವರಿಂದ ಆಗಬೇಕು, ಕೇಂದ್ರ ಸರ್ಕಾರದಿಂದ ಆಗಬೇಕು. ಅದಕ್ಕೆ ನಮ್ಮ ಎಲ್ಲ ನಾವು 140 ಕೋಟಿ ಜನ ಇವತ್ತು ಪ್ರಧಾನಮಂತ್ರಿಯವ್ರ ಜೊತೆಗೆ, ಕೇಂದ್ರ ಸರ್ಕಾರ ಜೊತೆ ಇದ್ದಾರೆ, ಎಲ್ಲ ರಾಜಕೀಯ ಪಕ್ಷಗಳು ಅವ್ರ ಜೊತೆಗಿದ್ದಾರೆ. ಆರೋ ಸಿದ್ದರಾಮಯ್ಯನವ್ರು ಹೇಳುವಂಥ ಅರ್ಥ ಬೇರೆ, ನೀವು ತಿಳ್ಕೊಂಡಂಥದ್ದು ಅರ್ಥ ಬೇರೆ. ಇದಕ್ಕೆ ಸಾಮಾನ್ಯ ಜನರಿಗೆ ಗೊತ್ತಿದೆ.
ಸರ್, ನೀನು ಬೆಳಗಾವಿ.